ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ? ಬಾಬಾ ನಿಜವಾದ ಬಾಬಾನ, ನಿಜವಾದ ಅಘೋರಿನ ಅನ್ನೋದೇ ಕ್ವೇಶ್ವರ್ ಮಾರ್ಕ್ ಆಗದ. ಹಾಗಾದರೆ ಇಲ್ಲಿ ಸುಮ್ಮನಾಗಿ ಏನಾಗದ, ಏನಾಗ್ಬೋದು? ತೀರ್ಥಾಗೆ ವಿಷಯ ಗೊತ್ತಾಗಿ ಬನಾರಸ್ಗೆ ಎಂಟ್ರಿ ಕೊಡ್ತಿದಾರ? ಅಲ್ಲಿ ಸಾಧನ ಸ್ಕೆಚ್ ಹಾಕೇ ಬಿಟ್ಟಿದ್ದಾಳ. ಪದ್ಮ ಅವ್ರ ಕತೆ ಏನಾಗಿದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾವಾಗ ಗುರುಗಳು ಹೇಳಿದ್ರು ಆಗಲೇ ಕೇಶವ ಪ್ರಸಾದ್ ಅವರು ನಿರ್ಧಾರ ಮಾಡಿಬಿಟ್ರು. ಸ್ತ್ರೀ ಹತ್ಯಾ ದೋಷ, ಸ್ತ್ರೀ ಹತ್ಯಾ ದೋಷ ಯಾವುದು ಅಂತ ಗೊತ್ತಿಲ್ಲ, ಬಟ್ ಸ್ತ್ರೀ ಸ್ತ್ರೀಗೆ ಆಗೋದಿಲ್ಲ. ಈ ಮನೆ ಮಗುಗೆ ಮುಕ್ತಿ ಸಿಗಬೇಕು. ಅದು ಸಿಗಬೇಕು ಅಂದರೆ ನೀವು ಕಾಶಿ ವಿಶ್ವನಾಥನ ಸನ್ನಿಧಿಗೆ ಹೋಗಬೇಕು. ಅಲ್ಲಿ ಈ ವಿಷಯನ ಹೇಳಿದ್ರೆ ಅವ್ರು ಏನು ಪೂಜೆ ಮಾಡಬೇಕು ಅಂತ ತಿಳಿಸ್ತಾರೆ. ಆದಷ್ಟು ಬೇಗ ಮಾಡಬೇಕು. ಇಲ್ಲ ಅಂದರೆ ನೀವು ಎಲ್ಲದಕ್ಕೂ ಸುಮ್ಮನ ಹೊಣೆಗಾರಿಕೆ ಆಗ್ತಾ ಸುಮ್ಮನ ನೋವನ್ನು ಅನುಭವಿಸ್ಬೇಕಾಗತ್ತೆ, ಸುಮ್ಮನಾಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಸೊಸೆನ ಕರ್ಕೊಂಡು ಹೋಗೋದು ಅಂತ ತೀರ್ಮಾನ ಮಾಡ್ತಾರೆ. ಬಟ್ ಸುಮನ ಮಾತ್ರ ಮನೆಯವ್ರು ಎಲ್ಲರ ಜೊತೆ ಹೋಗೋಣ ಅಂತಾಳೆ. ಆದರೆ ಮನೆಯವ್ರು ಯಾರೂ ಕೂಡ ಬರೋಕೆ ಒಪ್ಕೊಳ್ಳೋದಿಲ್ಲ. ತೀರ್ಥ ಮಾತ್ರ ಒಂದು ವಾರ ಟೈಮ್ ತಗೋತಾರೆ. ಇದರಿಂದಾಗಿ ಇದೇ ರೀತಿ ತಿಳ್ಕೊಂಡು ಹೋದರೆ ನನ್ನ ಸೊಸೆಗೆ ತೊಂದರೆ ಆಗ್ಬೋದು ಅಂತ ತೀರ್ಮಾನ ಮಾಡಿದಂತಹ ಮಾವ ರಾತ್ರೋ ರಾತ್ರಿ ಸೊಸೆಗೆ ಹೇಳಿ ಬೆಳಗಿನ ಜಾವನೆ ಯಾರಿಗೂ ಹೇಳ್ದೆ ಒಂದು ಲೆಟರ್ನ ಬರೆದಿಟ್ಟು ತೀರ್ಥ ಮತ್ತು ಹೆಂಡತಿಗೆ ಅಲ್ಲಿಂದ ಬಿಟ್ಟು ಮನೇನ ಬಿಟ್ಟು ಹೊರಡ್ತಾರೆ. ಆದರೆ ಇಲ್ಲಿ ಸುಮ್ಮನಾಗಿ ಮಾತ್ರ ಹೋಗೋಕೆ ಇಷ್ಟನೇ ಇಲ್ಲ. ದಾರಿ ಮಧ್ಯದಲ್ಲೂ ಕೂಡ ಮಾವನ್ನ ರಿಕ್ವೆಸ್ಟ್ ಮಾಡ್ಕೋತಾಳೆ. ತನ್ನ ಗಂಡ ಈಗ ತಾನೇ ಕ್ಷಮಿಸಿದ್ದಾರೆ, ಮತ್ತೆ ಸುಳ್ಳು ಹೇಳಿ ಹೋದರೆ ಅವರ ಮನಸ್ಸಿಗೆ ತುಂಬಾ ನೋವಾಗುತ್ತೆ, ಕೋಪ ಮಾಡ್ಕೋತಾರೆ. ಈ ರೀತಿ ಹೋಗೋದು ತಪ್ಪಾಗತ್ತೆ, ಮನೆಯವ್ರು ಎಲ್ಲರೂ ಒಪ್ಪಿಸಿ ಅವ್ರ ಜೊತೆ ಹೋದರೆ ಖಂಡಿತ ಒಳ್ಳೇದಾಗತ್ತೆ ಅಂತ. ಬಟ್ ಆದರೆ ಮಾವ ಮಾತ್ರ ಅವ್ರು ಎಲ್ರಿಗೂ ಕೂಡ ನಿನ್ನ ಮೇಲೆ ಆಸಕ್ತಿ ಇಲ್ಲ, ನಿನಗೆ ಯಾಕೆ ಅವ್ರ ಬಗ್ಗೆ ಕಾಳಜಿ, ನೀನೇನು ಯೋಚನೆ ಮಾಡಬೇಡ, ರೀತಿ ಆಗೋದಿಲ್ಲ, ನನ್ನ ಜೊತೆ ನನ್ನ ಮೇಲೆ ನಂಬಿಕೆ ಇಟ್ಟು ಬಾ ಮಗಳೇ ಅಂತ ಕರ್ಕೊಂಡು ಹೋಗ್ತಾರೆ. ಕಾಶಿ ವಿಶ್ವನಾಥನ ಸನ್ನಿಧಿಗೆ ಬಂದಿದ್ದಾಯಿತು. ಇಲ್ಲಿ ದೇವರ ದರ್ಶನ ಮಾಡುವುದಷ್ಟೇ ಬಾಕಿ. ಆದರೆ ಮನೇಲಿ ಎಲ್ಲರೂ ಕೂಡ ತುಂಬಾ ಪ್ಯಾನಿಕ್ ಆಗ್ತಾರೆ. ಪದ್ಮ, ತೀರ್ಥ ಅವರು ಎಲ್ಲರೂ ಕೂಡ. ಈ ಕಡೆ ಪೊಲೀಸ್ ಅವ್ರನ್ನೂ ಕೂಡ ಕರೆಸ್ತಾರೆ. ಅವ್ರಿಗೂ ಅನ್ಅಫಿಷಿಯಲಿ ಚೆಕ್ ಮಾಡುವುದಕ್ಕೆ ತಿಳಿಸ್ತಾರೆ. ಅವರು ಕೂಡ ನಿಮಗೆ ವಿಷಯ ಗೊತ್ತಾದರೆ ಹೇಳಿ, ಇದು ಗೊತ್ತಾಗ್ಬಿಟ್ರೆ ಬೇರೆ ವಿಷಯನೇ ಆಗ್ಬಿಡುತ್ತೆ, ಹಾಗಾಗಿ ಅನ್ಅಫಿಷಿಯಲ್ ಆಗಿ ಹೈಡ್ ಮಾಡಿ ತುಂಬ ಸೀಕ್ರೆಟ್ ಆಗಿ ನಾವು ಇದನ್ನು ನೋಡ್ತೀವಿ, ಹ್ಯಾಂಡಲ್ ಮಾಡ್ತೀವಿ ಅಂತ. ಆದರೆ ಇಲ್ಲಿ ಜಾನು ಮಾತ್ರ ತನ್ನ ಅತ್ತಿಗೆ ಹತ್ರ ಅವಳು ಎಲ್ಲಿದ್ದಾಳೆ ಅಂತ ಗೊತ್ತಾದರೆ ಅಲ್ಲೇ ಅವಳನ್ನ ವಾಪಸ್ ಬರ್ದೇ ಇರೋ ಮಾಡ್ಬಹುದಲ್ವಾ ಅಂತದಾಗೆ, ಹೌದು ನೀನು ಹೇಳಿದ್ದು ಸರಿನೇ, ಆದರೆ ಮೊದಲು ಅವ್ರು ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗಬೇಕು ಅಂತ ಸಾಧನೆ ಹೇಳ್ತಿದ್ದಾಗೆ ತೀರ್ಥ ಬಂದ್ಬಿಡ್ತಾರೆ. ಅದಕ್ಕೆ ನಿಮ್ಗೆ ಏನಾದ್ರು ಗೊತ್ತಿದ್ಯಾ, ಅವರು ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು ಅಂತಿದ್ರು, ಬಟ್ ಯಾವುದು ಅಂತ ನಿಮ್ಮ ಹತ್ರ ಹೇಳಿದ್ರ ಅಂತ. ಇಲ್ಲ ತೀರ್ಥ, ಯಾವುದು ಅಂತ ಹೇಳಲಿಲ್ಲ ಅಂತಾರೆ. ಈ ಕಡೆ ಜಾನು ಅಂತೂ ಸುಮನ ಕೇಳಿದ್ರು, ಅಪ್ಪ ಕೇಳಿದ್ರು, ಈ ಕಡೆ ಅಪ್ಪ ಕರೆದ್ರೆ ಬರ್ತೀನಿ, ಆದರೆ ಸುಮನಾಗ ಬರಲ್ಲ ಅಂತ ಹೇಳಿದ್ದೆ, ಆದರೆ ಅಪ್ಪ ನನ್ನನ್ನು ಕರೀಲಿಲ್ಲ, ಹಾಗಾಗಿ ನಾನು ಹೋಗಲಿಲ್ಲ, ಬಟ್ ನನಗೆ ಆ ವಿಷಯ ಗೊತ್ತಿಲ್ಲ ಅಂದ್ಬಿಡ್ತಾಳೆ. ಈ ಕಡೆ ಪದ್ಮ ಅವ್ರು ಕೂಡ ಎಲ್ಲಿ ಹೋಗಿರ್ಬೋದು, ಏನಾದರೂ ತೊಂದರೆ ಆಗ್ಬಿಟ್ರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಈ ಕಡೆ ಸಾಧನ ಸಿಕ್ಕಿದ್ದ ಚಾನ್ಸ್ ಅಂತ ನೋಡು ತೀರ್ಥ, ನಿನ್ಗೇನು ಕೋಪನೇ ಬರ್ತಿಲ್ವ, ಈಗ ತಾನೇ ಸುಳ್ಳೇಳಿ ಇಷ್ಟೆಲ್ಲ ಅನಾಹುತ ಮಾಡಿದಾಳೆ, ಇಂಥ ಸಮಯದಲ್ಲಿ ಮಾವನ್ ಮನ ಒಲಿಸಿ ಕಣ್ಣೀರು ಹಾಕಿ ಅವ್ರನ್ನ ಕೂಡ ಕರ್ಕೊಂಡು ಹೋಗಿದ್ದಾಳಲ್ಲ, ಈಗ ಮತ್ತೆ ನಿನ್ನ ಹತ್ರ ಸುಳ್ಳು ಹೇಳ್ತಿದ್ದಾಳಲ್ವ, ನಿನಗೆ ಕೋಪನೇ ಬರ್ತಿಲ್ವಾ? ಇದೇ ರೀತಿ ಅಲ್ವಾ ಮಗುಗೂ ಕೂಡ ಮೋಸ ಮಾಡಿ ಹೋಗಿ ಮಗುನ ಸಾಯಿಸಿದ್ದು ಅಂತ ಹೇಳ್ತಿದ್ರೆ. ಅದಕ್ಕೆ ಈ ವಿಷಯನ ದಯವಿಟ್ಟು ಮಾತಾಡಬೇಡಿ. ಈಗ ನಮಗೆ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಾಗೋದು ಮುಖ್ಯ, ಅವ್ರನ್ನ ಸೇಫ್ ಆಗಿ ನೋಡೋದು ಮುಖ್ಯ. ಅದನ್ನ ಬಿಟ್ಟು ಇದರ ಅವಶ್ಯಕತೆ ಈಗಿಲ್ಲ ಅಂತ ಹೇಳ್ತಿದ್ದಾರೆ ತೀರ್ಥ. ಆದರೂ ಕೂಡ ಅಲ್ಲಿ ಪುಣ್ಯಕ್ಷೇತ್ರಕ್ಕೆ ಏನಾದರೂ ಹೋಗಿದ್ರೆ ಅಲ್ಲಿ ಎಷ್ಟು ಜನ ಇರ್ತಾರೆ ಗೊತ್ತಾ? ಮಾವನ್ನ ಕಣ್ಣೀರು ಹಾಕಿ ಓಲೈಸ್ ಕರ್ಕೊಂಡು ಹೋಗಿದ್ದಾರೆ. ಒಬ್ಬರೇ ಹ್ಯಾಂಡಲ್ ಮಾಡೋಕ್ಕಾಗತ್ತ? ಎಷ್ಟು ಜನ ಬಂದಿರ್ತಾರೆ, ಅದ್ರಲ್ಲಿ ಮಾವಂಗೆ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏನು ಮಾಡೋದು ಅಂತ. ಈ ಕಡೆ ಆ ರೀತಿ ಎಲ್ಲ ಹೇಳ್ಬೇಡ ಮಗಳೇ ಅಂತ ಪದ್ಮವ್ರು ಕೂಡ ಹೇಳ್ತಿದ್ದಾರೆ. ಅಮ್ಮಂಗೆ ತುಂಬಾನೇ ಕೋಪ ಇದೆ, ಆದರೂ ಕೂಡ ತೋರಿಸ್ಕೋತಿಲ್ಲ ಸುಮ್ಮನ ಮೇಲೆ ಅಂದಾಗ, ಇಲ್ಲ ನನಗೆ ಅವಳ ಬಗ್ಗೆ ಯಾವುದೇ ರೀತಿ ಕೋಪ ಇಲ್ಲ, ಪಾಪ ಆ ಹೆಣ್ಮಗು ತಾನೇ ಎಷ್ಟು ನೋವು ತಂದಿದೆ, ಅಂಥದ್ರಲ್ಲಿ ನಮ್ಮ ಒಳ್ಳೇದಕ್ಕೆ ಅಂತ ಎಷ್ಟೆಲ್ಲ ಮಾಡಿದೆ, ಅಂಥ ಹೆಣ್ಮಗು ಬಗ್ಗೆ ನಾನೇ ಕೋಪ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಪದ್ಮ. ಈ ಕಡೆ ಸಾಧನಾಗಂತೂ ತಲೆ ಕೆಟ್ಟೋಗಿದೆ ಆಲ್ರೆಡಿ. ಈ ಕಡೆ ಸುಮನನ ಮನೆಯಿಂದ ಕಳಿಸ್ಬೇಕು ಅನ್ಕೊಂಡು ಎಲ್ರಿಗೂ ಕೂಡ ವಿಷಯ ಹೇಳಿದ್ರು, ಬಟ್ ಯಾರೂ ಕೂಡ ಅವಳ ಬಗ್ಗೆ ತಪ್ಪು ತಿಳ್ಕೊಳ್ಳಿಲ್ಲ. ಆಲ್ರೆಡಿ ವಿಶ್ವದಿಂದ ಸೋತು ಹುಚ್ಚಿ ಆಗಿದೆ ಸಾಧನಾಗೆ. ಈಗ ಸಿಕ್ಕಿದ್ದೆ ಚಾನ್ಸ್, ಅವಳು ಎಲ್ಲಿದ್ದಾಳೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಸ್ಕೆಚ್ ಹಾಕಿ ಅವಳನ್ನ ಮನೆಯಿಂದ ಓಡಿಸೋದಲ್ಲ, ಪರಲೋಕಕ್ಕೆ ಕಳಿಸೋ ಪ್ಲ್ಯಾನ್ ಅಂತೂ ಖಂಡಿತ ಮಾಡ್ತಾಳೆ ಸಾಧನ ಅಂತ ಹೇಳ್ಬೋದು. ಈ ಕಡೆ ಮಲ್ಕೊಂಡಿದ್ದಾರೆ ಪದ್ಮ ಅವರು ತಮ್ಮ ಮೊಮ್ಮಗು ಜೊತೆ. ಕನ್ಸು, ಕೆಟ್ಟ ಕನ್ಸು ಬೀಳತ್ತೆ. ಈ ಕಡೆ ಕನ್ಸು ಬಿದ್ದ ತಕ್ಷಣ ಈ ಕಡೆ ಜಾನು ಹಾಗೆ ಸಾಧನ ಎಲ್ಲರೂ ಕೂಡ ಬರ್ತಾರೆ. ಏನೂ ಆಗೋದಿಲ್ಲ ಅತ್ತೆ, ಅದಕ್ಕೆ ಹೇಳಿದ್ದು ನಾನು, ಆ ಸುಮ್ಮನ ಮಾವನ ಮೈಂಡ್ ವಾಶ್ ಮಾಡಿ ಕರ್ಕೊಂಡು ಹೋಗಿದ್ದಾಳೆ ಅಂತ. ಏನೂ ಆಗಬಾರ್ದು ಅವ್ರಿಗೆ, ಏನೂ ಆಗದೆ ಇದ್ರೆ ಅಷ್ಟೇ ಸಾಕು ಅಂತ ಹೇಳಿ ದೇವ್ರ ಮುಂದೆ ಬಂದು ದೀಪ ಹಚ್ಚಿ ದೇವ್ರ ಹತ್ರ ಬೇಡ್ಕೋತಾರೆ. ಅಲ್ಲಿ ಸುಮನ ಮತ್ತು ಕೇಶವ ಪ್ರಸಾದ್ ಇಬ್ಬರು ಕೂಡ ಲಗೇಜ್ನ ಕಳ್ಕೊತಾರೆ. ಲಗೇಜ್ ಇದ್ದಿದ್ರೆ ಹೇಗೋ ಸಾಹೇಬ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದಿತ್ತು, ವಿಷಯ ತಿಳಿಸ್ಬೋದಿತ್ತು. ಈಗ ಏನು ಮಾಡೋದು, ಮನೇಲಿ ಗಾಬರಿ ಆಗ್ತಾರೆ ಅಂತ. ಆ ರೀತಿ ಏನೂ ಆಗಲ್ಲ ಮಗಳೇ, ನಾನು ಮನೇಲಿ ಬರ್ದಿಟ್ಟಿದ್ದೀನಿ, ಅವ್ರು ಇಬ್ಬರು ಕೂಡ ನೋಡ್ತಾರೆ, ಗೊತ್ತಾಗತ್ತೆ, ಏನೂ ಕೂಡ ಆಗಲ್ಲ, ನಾವು ಕರೆದ್ವಿ ಅವ್ರು ಬರಲಿಲ್ಲ ಅಂತ ಕೇಶವ ಪ್ರಸಾದ್ ಅವರು ಹೇಳ್ತಿದ್ದಾರೆ. ನಂತರ ತನ್ನ ಮಗಳಿಗೆ ತಿಂಡಿ ತಂದ್ಕೊಡ್ತಾರೆ, ಮಾವ ತಿಂದಿಲ್ಲ ಅಂತ ಇಬ್ರು ಶೇರ್ ಮಾಡ್ಕೊಂಡು ತಿಂತಾರೆ. ನಂತರ ಈ ಕಡೆ ಮಗುಗೋಸ್ಕರ ಒಂದು ಮುಕ್ತಿ ದೊರಕಿಸೋದಕ್ಕೆ ಅಲ್ಲಿ ಪೂಜೆ ಮಾಡ್ತಾರೆ. ಈ ಕಡೆ ಮಗಳಲ್ಲಿ ಮನಸ್ಸಲ್ಲಿ ಮನಸ್ಸು ತುಂಬಿದ ನೋವು, ಹೋಗು ಮಗಳೇ ನಿನ್ನ ದುಃಖನೆಲ್ಲ ತೋಡ್ಕೊಂಡ್ಬಿಡು ಅಂತ ಮಾವ ಹೇಳ್ತಾರೆ. ಈ ಕಡೆ ಸುಮ್ಮನ ಕೂಡ ಬಂದಿದೆ, ಪಾಪು ನಿನ್ನನ್ನು ನಾನು ಕಳ್ಕೊಂಬಿಟ್ಟೆ, ಈ ಅಮ್ಮನ್ನ ದಯವಿಟ್ಟು ಕ್ಷಮಿಸ್ಬಿಡು ಪುಟ್ಟ, ಈ ಅಮ್ಮನ ಹೊಟ್ಟೆಲಿ ಮತ್ತೆ ಹುಟ್ಬಾ ಮಗಳೇ, ಎಲ್ಲಿ ಹೋಗಿದ್ದೆ ಅಲ್ಲಿಗೆ ಬಂದು ಸೇರ್ಕೋ ಮಗಳೇ, ನೀನೇ ನನಗೆ ಮತ್ತೆ ಹುಟ್ಟು ಬರಬೇಕು ಪುಟ್ಟ, ದಯವಿಟ್ಟು ಪಾಪು ಈ ಅಮ್ಮನ ಆಸೆನ ನಿರಾಸೆ ಮಾಡಬೇಡ, ನನ್ನ ಮಗನ ಕಳ್ಕೊಂಬಿಟ್ಟೆ, ನನ್ನ ಜೀವನೇ ಕಳ್ಕೊಂಬಿಟ್ಟೆ ಅಂತ ಗೋಳಾಡ್ತಿದ್ದಾಳೆ. ಆ ಗೋಳನ್ನ ನೋಡೋಕ್ಕಾಗದೆ ಮಾವ ಬಂದು ತನ್ನ ಸೊಸೆನ ಸಮಾಧಾನ ಮಾಡ್ತಾರೆ. ಆದರೆ ಈ ಒಂದು ನೋವು, ಆ ಒಂದು ಪರಿಸ್ಥಿತಿ ಎಲ್ಲವೂ ಕೂಡ ಸುಮ್ಮನಾಗೆ ಚಳಿ ಜ್ವರ ಬರ್ಸ್ಬಿಡುತ್ತೆ. ಈ ಕಡೆ ದುಡ್ಡಿಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಫ್ರೆಂಡ್ ಕೇಳ್ದ ಅದು ಇದು ಅಂತ ಏನೋ ಸುಳ್ಳು ಹೇಳ್ತಿದ್ದಾರೆ. ಬಟ್ ಈ ಕಡೆ ತೀರ್ಥಕ್ಕೆ ಫೋನ್ ಮಾಡೋಕೆ ಅವ್ರ ಹತ್ರ ನಂಬರ್ ಕೂಡ ನೆನಪಿಲ್ಲ, ಬಟ್ ಸುಮ್ಮನಾಗಿ ನೆನಪಿದೆ. ಹೇಗೆ ಮಾಡಬೇಕು ಅನ್ನೋದು ಇನ್ನೂ ಕೂಡ ತೋಚ್ತಿಲ್ಲ. ಈ ಕಡೆ ಒಂದು ರೂಮ್ ಬೇಕು ಆದಷ್ಟು ಬೇಗ, ತನ್ನ ಸೊಸೆನ ಈ ರೀತಿ ಚಳಿ ನೋಡೋಕೆ ಆಗೋದಿಲ್ಲ. ಏನು ಮಾಡೋದು ದೇವ್ರೆ, ದಯವಿಟ್ಟು ನನ್ನ ಸೊಸೆಗೋಸ್ಕರ ಒಂದು ರೂಮ್ನ ದೊರಕಿಸ್ಕೊಡು ಅಂತದ್ದಾಗೆ ಒಬ್ಬರು ಅಘೋರಿಗಳು ಬರ್ತಾರೆ. ಬಂದಿದ್ದೆ ಇಲ್ಲಿ ಬನ್ನಿ, ನಿಮಗೋಸ್ಕರ ಅಲ್ಲಿ ರೂಮ್ ಇದೆ, ಅಲ್ಲಿ ಹೋಗಿ ಉಳ್ಕೊಳ್ಳಿ ಅಂತ ಹೇಳ್ತಾರೆ. ನಿಮ್ಮ ಕನ್ನಡ ಅಂದಾಗ ದೇವರೇ ನನ್ನ ಹತ್ರ ಕನ್ನಡ ಮಾತಾಡಿಸ್ತಿದ್ದಾರೆ ಹಾಗೆ ಹೀಗೆ ಅಂತಾರೆ. ನಂತರ ಕರ್ಕೊಂಡು ಹೋಗ್ಬಿಡ್ತಾರೆ. ಒಬ್ಬ ವ್ಯಕ್ತಿ ಹೋಗ್ತಾರೆ, ಅಲ್ಲಿ 2 ದಿನ ಇದ್ಕೊಂಡು ಫ್ರೀಯಾಗಿ ನೀವು ಇಲ್ಲಿಂದ ಹೋಗ್ಬೋದು ಅಂತ ಹೇಳ್ತಾರೆ. ಇಬ್ಬರು ಕೂಡ ಅಲ್ಲೇ ಇದ್ದಾರೆ. ನಂತರ ಹೋಗಿ ಮಗಳೇ ಡಾಕ್ಟರ್ ನೋಡ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಡಾಕ್ಟರ್ ಇರೋದಿಲ್ಲ, ನಾಳೆ ಬೆಳಿಗ್ಗೆ ಬರ್ತಾರೆ. ಈ ಕಡೆ ಅಘೋರಿಗಳು ಒಂದು ಕಷಾಯನ ಕೊಡ್ತಾರೆ, ಒಂದಷ್ಟು ವಿಷಯಗಳನ್ನ ಕೂಡ ತಿಳಿಸ್ತಾರೆ. ನಂತರ ಅದನ್ನೇ ಬಂದು ಸುಮನ ಬಳಿ ಹೇಳ್ತಿದ್ದಾರೆ, ಡಾಕ್ಟರ್ ಇರಲಿಲ್ಲ ಮಗಳೇ, ಬೆಳಿಗ್ಗೆ ಬರ್ತಾರಂತೆ, ಈಗ ಈ ಕಷಾಯ ಕೊಟ್ಟಿದ್ದಾರೆ, ಆ ಬಾಬಾ ಸಿಕ್ಕಿದ್ರು, ಜೊತೆಗೆ ನಾಳೆ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಬೇಕು, ಸ್ನಾನ ಮಾಡಿ ಪೂಜೆ ಮಾಡಿ ಅಡುಗೆ ಮಾಡಿ ಒಂದಷ್ಟು ಜನಕ್ಕೆ ದಾನ ಕೊಡಬೇಕು ಅಂತ ಹೇಳಿದ್ದಾರೆ. ಅಂದಾಗ ನಿನಗೆ ಚಳಿ ಜ್ವರ ಬೇರೆ ಇದೆ, ಅದಕ್ಕೆ ನಾನೇ ಪೂಜೆ ಮಾಡ್ತೀನಿ, ಮಾಡ್ಬೋದಾ ಅಂದಾಗ ಯಾರಾದರೂ ಮಾಡಿ, ಒಟ್ನಲ್ಲಿ ಮಾಡಬೇಕು ಅಂತ ಹೇಳಿದ್ರು. ಅಂದಾಗ ಮಾವ ನೀವು ಮಾಡ್ತೀರಾ, ಬೇಡ ನಾನೇ ಮಾಡ್ತೀನಿ ಅಂದಾಗ ಯಾಕೆ ಮಗಳ, ನನ್ನ ಮಗಳಿದ್ದಿದ್ರೆ ಕೆಲಸ ಮಾಡ್ತಿರ್ಲಿಲ್ವಾ, ನೀನೇ ನನ್ನ ನಿಜವಾದ ಮಗಳು, ನಿನಗೆ ಗೊತ್ತಾ ಚಿಕ್ಕದ್ರಲ್ಲಿ ತುಂಬ ಬೇಗ ಬೇಗ ಜಾನ್ವಿ ಹುಷಾರು ತಪ್ತಾ ಇದ್ಲು, ಆಗ ನಾನು ಮತ್ತು ಪದ್ಮನೇ ಕರ್ಕೊಂಡು ಹೋಗ್ತಿದ್ದಿದ್ದು, ನಿನ್ನ ಗಂಡ ನಿನ್ನ ಭಾವಂಗೆ ಕೇರೆ ಇರ್ತಾ ಇರಲಿಲ್ಲ, ಅವ್ರಿಗೆ ನಿದ್ರೆಯಲ್ಲೇ ಮುಳುಗ್ ಹೋಗ್ತಿದ್ರು. ಈಗ ನೀನು ನನ್ನ ಮಗಳ ಥರ ಮಗಳ, ನೀನು ನನ್ನ ಸೊಸೆ ಅಲ್ಲ, ನಿನಗೋಸ್ಕರ ನಾನು ಇಷ್ಟು ಮಾಡಿಲ್ಲ ಅಂದರೆ ಏನು ಅಂಥದ್ರಲ್ಲಿ ಅಂತ ದೊಡ್ಡ ವಿಷಯ ಏನಿಲ್ಲ, ಇದನ್ನು ಕುಡಿದು ಮಲ್ಕೋ ಅಂತ ಹೇಳ್ತಾರೆ. ಕಷಾಯ ತುಂಬ ಕಹಿ ಆಗಿರುತ್ತೆ, ಮಲ್ಕೋತಾಳೆ. ಆದರೆ ಬೆಳಿಗ್ಗೆ ಏನಾಗುತ್ತೆ ಅನ್ನೋದೇ ಸೋಜಿಗ. ನಿಜವಾಗ್ಲೂ ಈ ಕಡೆ ಬೆಳಿಗ್ಗೆ ಎಚ್ಚರ ಆಗತ್ತಾ ಸುಮ್ಮನಾಗೆ, ಅಥವಾ ನಿಜವಾಗ್ಲೂ ಅವಳು ನೀರಲ್ಲಿ ಮುಳುಗ್ತಾಳ, ನಿಜವಾದ ಬಾಬಾನೇ ಬಂದಿರೋದ, ಈ ಕಡೆ ಪೂಜೆ ಮಾಡೋಕೆ ಮುಂದಾಗ್ತಾರ? ಆ ಒಂದು ಪೂಜಾ ಸಮಯದಲ್ಲಿ ಅಚಾತುರ್ಯ ನಡೆದು ಹೋಗುತ್ತಾ, ಕೇಶವ ಪ್ರಸಾದ್ ಅವರ ಕಿಡ್ನಾಪ್ ಆಗುತ್ತಾ? ಈ ಕಡೆ ಆಲ್ರೆಡಿ ತೀರ್ಥಾಗೆ ಅವರು ಕಾಶಿ ವಿಶ್ವನಾಥನ ಸನ್ನಿಧಿಗೆ ಬಂದಿದ್ದಾರೆ ಅಂತ ಗೊತ್ತಾಗಿದೆ. ಹಾಗಾಗಿ ಅವರಿಬ್ರಿಗೋಸ್ಕರ ಅವನು ಕೂಡ ಬನಾರಸ್ ಕಡೆ ಹೊರಟು ಬರ್ತಿದ್ದಾನೆ. ಎಲ್ಲಿರ್ಬೋದು ಅಂತ ನೀರಿನ ಮಧ್ಯೆನೆ ಆ ಒಂದು ಬೈನಾಕ್ಯುಲರಲ್ಲಿ ಹುಡುಕ್ಬೇಕಿದ್ರೆ ಈ ಕಡೆ ನೀರಲ್ಲಿ ಮುಳುಗ್ತಿರೋದು ಸುಮ್ಮನ ನೋಡಿದ್ದೆ, ಅಲ್ಲಿಂದನೇ ಸುಮ್ಮನವ್ರೆ ಅಂತ ಹಾರು ಬಿಡ್ತಾರೆ. ನಂತರ ನೀರಲ್ಲಿ ಬಂದಾಗ ನಾನು ದೇವ್ರ ಪೂಜೆಗೋಸ್ಕರ ಮಾಡ್ತಿದ್ದೆ ಅಂತ ಹೇಳ್ತಾಳೆ. ಈಗ ಏನೂ ಆಗಿಲ್ಲ, ಆರಾಮಿದ್ದೀರಾ ಅಲ್ವಾ ಅಂದಾಗ ಆರಾಮಿದ್ದೀನಿ ಅಂತ ಹೇಳ್ತಾರೆ. ಹಾಗಿದ್ರೆ ಅಪ್ಪ ಎಲ್ಲಿ ಅಂದಾಗ ಅಪ್ಪ ಕಾಣಿಸ್ತಿಲ್ಲ, ಆಗಿಂದ ಹುಡುಕ್ತಾ ಇದ್ದೀನಿ, ಮಾವ ಎಲ್ಲಿ ಹೋದ್ರು ಅಂತಾನೆ ಗೊತ್ತಾಗ್ತಿಲ್ಲ ಅಂತಿದ್ದಾಗೆ ಅಪ್ಪ ಕಾಣಿಸ್ತಿಲ್ವಾ ಅಂತ ಹೇಳಿ ಆ ಒಂದು ಜನಜಂಗುಳಿಯಲ್ಲಿ ಅಪ್ಪನ ಹುಡುಕ್ತಿದ್ದಾರೆ, ಪೊಲೀಸರು ಸಹಾಯ ತಗೋತಿದ್ದಾರೆ. ಫೈನಲಿ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ಬಟ್ ಇದು ಎಲ್ಲದಕ್ಕೂ ಕಾರಣ ಸಾಧನ, ಸಾಧನಾನೇ ಈ ಎಲ್ಲ ಸ್ಕೆಚ್ನ ಮಾಡಿರೋದು. ಇವತ್ತು ಕೇಶವ ಪ್ರಸಾದ ಕಾಣೆ ಆಗಿರೋದ್ರ ಹಿಂದೆ ಕೂಡ ಇರೋ ಮುಖವಾಡ ಸಾಧನಾನೇ. ಈ ಒಂದು ಸೂತ್ರಧಾರಿ ಯಾರು ಅಂತಕ್ಕಂಥ ಸತ್ಯ ತೀರ್ಥ ಸುಮನಾಗೆ ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ಗೊತ್ತಾಗುತ್ತಾ ಅನ್ನೋದನ್ನೇ ಕಾದು ನೋಡಬೇಕಾಗಿದೆ.